ಕರ್ನಾಟಕದಲ್ಲಿ ಮೊಳಗ್ತಾ ಇದೆ ದರ್ಶನ್ನ ಕಾಟೇರನ ಕಹಳೆ. ಬಿಡುಗಡೆಗೂ ಮುನ್ನ ಹಲವು ದಾಖಲೆಯನ್ನ ಬರೆದಿರುವಂಥ ಚಿತ್ರ ಇದು ಕಾಟೇರ. ಸೊ ಈಗ ಸಿನಿಮಾದ ಟಿಕೆಟ್ ಈಗಾಗಲೇ ಸೋಲ್ಡ್ ಔಟ್ ಆಗಿದೆ. ಕಾಟೇರ ಅಡ್ವಾನ್ಸ್ ಬುಕ್ಕಿಂಗ್ನಲ್ಲಿ ಬಹುತೇಕ ಎಲ್ಲೆಡೆ ಟಿಕೆಟ್ಗಳು ಈಗ ಸೋಲ್ಡ್ ಔಟ್ ಆಗಿರುವಂಥದ್ದು. ಸಿನಿಮಾದ ಟಿಕೆಟನ್ನು ಖರೀದಿಸಿದ್ದಾರೆ ನಟಿ ಆರಾಧನಾ ರಾಮ್. ಸೊ ಇವತ್ತು ಮಧ್ಯರಾತ್ರಿಯಿಂದಲೇ ಮೊದಲ ಶೋ ಆರಂಭ ಆಗತ್ತೆ. ಎಲ್ಲ ಅಭಿಮಾನಿಗಳು ಕಾಯ್ತಾ ಇರುವಂತಹ ಕಾಯುವಿಕೆಯ ದಿನ ಇದು. ಸೊ ಕರ್ನಾಟಕದಲ್ಲಿ ಮೊಳಗ್ತಾ ಇರುವಂಥದ್ದು ದರ್ಶನ್ನ ಕಾಟೇರ ಸಿನಿಮಾದ ಕಹಳೆ. ಸೊ ಬಿಡುಗಡೆಗೂ ಮುನ್ನ ಹಲವು ದಾಖಲೆಯನ್ನ ಬರೆದಿರುವಂತಹ ಚಿತ್ರ ಕಾಟೇರ. ಸೊ ಸಿನಿಮಾದ ಟಿಕೆಟ್ ಅನ್ನ ಖರೀದಿಸಿದ್ದಾರೆ ನಟಿ ಆರಾಧನಾ ರಾಮ್. ಸೊ ಕಾಟೇರ ಅಡ್ವಾನ್ಸ್ ಬುಕ್ಕಿಂಗ್ ಬಹುತೇಕ ಎಲ್ಲೆಡೆ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ. ಇವತ್ತು ಮಧ್ಯರಾತ್ರಿಯಿಂದಲೇ ಈ ಶೋ ಆರಂಭ ಆಗುತ್ತೆ. ಕರ್ನಾಟಕದಾದ್ಯಂತ ಕ್ರೇಜನ್ನು ಹುಟ್ಟಿಸಿರುವಂಥ ಚಿತ್ರ ಅಂತಂದ್ರೆ ಅದು ಕಾಟೇರ. ಸೊ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಸಿನಿಮಾ ಅದ್ದೂರಿಯಾಗಿ ಬಿಡುಗಡೆ ಆಗ್ತಾ ಇದೆ. ಸೊ ಅಡ್ವಾನ್ಸ್ ಬುಕ್ಕಿಂಗ್ನಲ್ಲಿ ಚಿತ್ರ ಬಿಡುಗಡೆಗೂ ಮುಂಚೆವೇ ಮುನ್ನವೇ ಈ ರೀತಿಯಾಗಿ ದಾಖಲೆಯನ್ನು ಬರೆದಿರುವಂಥದ್ದು.
ಕರ್ನಾಟಕದ ಮೊಟ್ಟ ಮೊದಲ ಸೂಪರ್ ಸ್ಟಾರ್ಗೆ, ಪ್ರಾಣಿ ಪ್ರಿಯ ದರ್ಶನ್ ಮಹಾರಾಜ್ಗೆ. ನಮ್ಮ ಬಾಸು ಯಾರು? Challenging star. Boss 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 boss. ನಮ್ಮ ಬಾಸು ಯಾರು? Challenging star. ಕರ್ನಾಟಕದ ಮೊಟ್ಟ ಮೊದಲ ಸೂಪರ್ ಸ್ಟಾರ್ಗೆ.
ನಾಳೆ ಬೆಳಗ್ಗೆ ಹನ್ನೊಂದು ಹನ್ನೆರಡು ಗಂಟೆಗೆ ದೇವ್ರು ಬರ್ತಾ ಇದ್ದೀವಿ ಸರ್. ಕಾಟೇರಮ್ಮ ಕರೆಸ್ತಾ ಇದೀವಿ. ಮೊಟ್ಟ ಫಸ್ಟ್ ಫಸ್ಟ್ ಕರ್ನಾಟಕ ಯಾರು ಯಾವ ಥಿಯೇಟರ್ ಯಾವುದೇ ಒಂದು ಪಿಕ್ಚರ್ಗೂ ಯಾರು ಒಂದು ದೇವ್ರನ್ನ ಕರೆಸಿ ಇಕ್ಕಿಲ್ಲ. ನಮ್ಮ ಭಾಷೆ ಹೇಳೋರೆ ನಮ್ಮ ಮನೆ ದೇವ್ರು ಕಾಟೇರಮ್ಮ ಅಂತ. ಅದಕ್ಕೆ ಆ ದೇವ್ರನ್ನ ಕರೆಸಿ ಇಲ್ಲಿ ಕುಣಿಸಿ ಆ ತಾಯಿ ಆಶೀರ್ವಾದ ಮಾಡ್ಬೇಕು ಅಂತ ಅದೊಂದು. ಅದಾದ್ಮೇಲೆ ನೈಟು ಏಳು ಗಂಟೆಗೆ ಸರ್ ಸೆಲೆಬ್ರೇಷನ್ ಜೋರಾಗಿರುತ್ತದೆ. ಅದಾದ್ಮೇಲೆ ಪ್ರತಿ ಶೋಗೂ ಅನ್ನದಾನ ಇರ್ತದೆ ಸರ್. ರಾತ್ರಿ ಗುರುವಾರ ರಾತ್ರಿ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆದ್ರೆ ಶುಕ್ರವಾರ ರಾತ್ರಿ ಹತ್ತು ಗಂಟೆ ಗಂಟನೂ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.